ಹಾಯ್ ಹಲೋ ಎಲ್ಲರಿಗೂ, ootadadabbi ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಕೆಂಪು ಖಾರ ಅಥವಾ ರಂಜಕಾನ ಮಾಡಿ ತೋರಿಸಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲೇ 250 ಗ್ರಾಮ್ಸ್ ಅಥವಾ ಪಾವು ಕೆಜಿ ಆಗುವಷ್ಟು ಈ ಥರ ಕೆಂಪಾಗಿರುವಂತಹ ಮೆಣಸಿನಕಾಯಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಅಂದಾಜಾಗಿ ಪಾವು ಕಿಲೋಕ್ಕಿಂತ ಜಾಸ್ತಿ, ಅಂದರೆ ನಾವು ತೊಗೊಂಡಿರುವಂಥ ಮೆಣಸಿನಕಾಯಿ ಪ್ರಮಾಣಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಆಗಿಯೇ ಬೆಲ್ಲನ ತೊಗೊಂಡಿದ್ದೀನಿ. ಇದು ಸ್ವೀಟ್ ಸ್ವೀಟ್ ಆಗಿದ್ರನ ರಂಜಕ ಚಲೋ ಅನ್ನಿಸ್ತತಿ. ಅದಕ್ಕೊಂದು ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೋಬೇಕು. ಹಂಗೆ ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಒಂದು ಚಮಚ ಆಗುವಷ್ಟು ಜೀರಿಗೆನ ತೊಗೋಬೇಕು. ಒಂದು 2 ಮೀಡಿಯಮ್ ಸೈಜ್ದ ನಿಂಬೆಹಣ್ಣನ್ನು ಈ ಥರ ರಸ ತೆಗೆದು ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ತೊಗೊಂಡಿರುವಂಥ ಕೆಂಪು ಮೆಣಸಿನ್ಕಾಯನ್ನು ಕ್ಲೀನಾಗಿ ತೊಳ್ಕೊಂಡು ಒಂದು ಸ್ವಲ್ಪನೂ ನೀರಿರಬಾರ್ದು, ಆ ಥರ ಸ್ವಚ್ಛಂಗಿ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ಕೂಡ ಒಂದು ಸ್ವಲ್ಪ ಹಸಿ ಇರಬಾರ್ದು, ಕಂಪ್ಲೀಟಾಗಿ ಒಣ ಇರಬೇಕು. ಈ ಕೆಂಪು ಖಾರ ಅಥವಾ ರಂಜಕ ಮಾಡೋ ಮುಂದಾಗ ಮೆಣಸಿನ್ಕಾಯಿ ಆಗಲಿ, ಮಿಕ್ಸಿ ಜಾರ್ಗಾಗಲಿ, ನಾವು ಬಳಸುವಂಥ ಚಮಚಗಳಾಗಲಿ ಯಾವುದೂ ಸ್ವಲ್ಪನೂ ಹಸಿಯಾಗಿ ನೀರಿನ ಅಂಶ ಇರಬಾರ್ದು. ಎಲ್ಲನೂ ಎಷ್ಟು ಸಾಧ್ಯ ಅಷ್ಟು ಒಣದಾಗಿನ ಬಳಸ್ಕೋಬೇಕು. ನೀರಂತಾಗಿತ್ತಂದ್ರೆ ಖಾರ ಜಾಸ್ತಿ ದಿನ ತಾಳಿಕೆ ಬರೋದಿಲ್ಲ. ಹಂಗೆ ನಾವು ತೊಗೊಂಡಿರುವಂಥ ಮೆಣಸಿನ್ಕಾಯಿಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ಈ ಥರ ಫೈನ್ ಆಗೋವರೆಗೂ ಚೆನ್ನಾಗೆ ಪೇಸ್ಟ್ ಮಾಡ್ಕೋಬೇಕು. ನಾವು ತೊಗೊಂಡಿರುವಂಥ ಅಷ್ಟು ಮೆಣಸಿನ್ಕಾಯಿಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಪ್ರತಿ ಬ್ಯಾಚ್ಗೂ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಆಗಿನ ಮಿಕ್ಸಿ ಮಾಡ್ಕೊಂಡು ಈ ಥರ ಚೆನ್ನಾಗೆ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ನೀರು, ಎಣ್ಣೆ ಏನೂ ಸೇರಿಸೋ ಅವಶ್ಯಕತೆ ಇಲ್ಲ. ಬರೀ ಉಪ್ಪು ಮತ್ತು ಜೀರಿಗೆ ಇವೆರಡು ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕು ಮೆಣಸಿನ್ಕಾಯಿ ಜೊತೆ ಸೇರಿಸ್ಕೊಂಡು. ಇದಕ್ಕೆ ಬೆಳ್ಳುಳ್ಳಿ ಹಾಕೋದು ಏನೂ ಅವಶ್ಯಕತೆ ಇಲ್ಲ. ಉಪ್ಪು ಮತ್ತು ಜೀರಿಗೆಯನ್ನು ಬಳಸ್ಕೊಂಡು ಮೆಣಸಿನ್ಕಾಯಿನ ಸಣ್ಣ ಮಾಡ್ಕೋಬೇಕು. ಹಂಗೆ ನಾವು ತೊಗೊಂಡಿರುವಂಥ ಬೆಲ್ಲನ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡೇನಿಲ್ಲೇ. ಇದು ಚೆನ್ನಾಗೆ ಕರಗಬೇಕು. ಈ ಬೆಲ್ಲನೂ ಕರಗಿಸೋ ಮುಂದಾಗ ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ ಚೆನ್ನಾಗೆ ಕರಗಿಸ್ಕೋಬೇಕು. ಇದಕ್ಕೆ ನೀರದು ಹಾಕೋ ಅವಶ್ಯಕತೆ ಏನೂ ಇಲ್ಲ. ಹಂಗೆ ಬರೀ ಬೆಲ್ಲ ಅಷ್ಟೆ ಒಂದು ಪಾಕ್ ಮಾಡ್ಕೋಬೇಕು. ನಾವು ಈಗ ಸರಾಸರಿಯಾಗಿ ಪಾಕ್ ಮಾಡ್ಕೊಳ್ಳೋದು ಒಂದು ಸತಿ ಬೆಲ್ಲ ಕರಗಿ ಒಂದು ಸ್ವಲ್ಪ ಕುದಿಯೋಕೆ ಸ್ಟಾರ್ಟ್ ಆದ್ಮ್ಯಾಗ ಒಂದು ಸ್ಪೂನ್ ಸಹಾಯದಿಂದ ಮೇಲಕ್ಕೆತ್ತಿ ನೋಡಿದ್ರೆ ಅದು ಎಳೆ ಎಳೆಯಾಗಿ ಕಟ್ ಆಗ್ಲಾರ್ದಾಗ ಚಂದಂಗಿ ಒಂದು ಎಳೆ ಥರ ಬಿತ್ತಂದ್ರೆ ಪಾಕ ಬಂದೈತಂತ ಗೊತ್ತಾಗ್ತತಿ. ಇಲ್ಲ ಒಂದೊಂದು ಸತಿ ಕನ್ಫ್ಯೂಸ್ ಆಗಿ ನಮ್ಗೆ ಗೊತ್ತಾಗಲಿಲ್ಲ ಅಂದ್ರೂ ಬೆಲ್ಲನ ಈ ಥರ ಚಂದಂಗೆ ಹದವಾಗಿ ನೊರೆ ನೊರೆ ಆಗೋವರೆಗೂ ಕುದಿಸ್ಕೋಬೇಕು. ಈ ಥರ ನಿಮಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಎಷ್ಟು ಚಂದ ಬೆಲ್ಲ ಹದವಾಗಿ ಕುದ್ದೈತಂತ. ಈಗ ನಮಗೊಂದು ಸ್ವಲ್ಪ ಏನೋ ಕನ್ಫ್ಯೂಸ್ ಆಗತ್ತೈತಿ, ನಮ್ಗೆ ಎಳೆ ಬಂದಿದ್ದು ಗೊತ್ತಾಗತ್ತಿಲ್ಲ ಅಂದಾಗ ಒಂದು ಪ್ಲೇಟಿಗೆ ತಂಪನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರಿಗೆ ಒಂದು ಸ್ವಲ್ಪ ಈ ಥರ ನಾವು ಮಾಡಿಟ್ಕೊಂಡಿರುವಂಥ ಪಾಕನ ಬಿಟ್ಟಾಗ ನೀರೊಳಗೆ ಕರಗಲಾರ್ದ ಇದೇ ಥರ ಗಟ್ಟಿಯಾಗಿ ಉಳ್ಕೊಂತಂದ್ರೆ ಪಾಕ ಕರೆಕ್ಟಾಗಿ ಸರಿಯಾಗಿ ಬಂದೈತಿ ಅನ್ನೋದು ಅರ್ಥ.
ಇಷ್ಟಾದ್ರೆ ಈ ಪಾಕ ರೆಡಿ ಆಯಿತು. ನಿಮಗೆ ನೋಡಿದ್ರೆ ಗೊತ್ತಾಗ್ತಿರ್ಬಹುದು, ಬೆಲ್ಲ ಒಂದು ಸ್ವಲ್ಪನೂ ನೀರಿನ ಕರಗಾತಿಲ್ಲ, ಹಂಗೆ ಗಟ್ಟಿಯಾಗನ ಕುಂತ್ಬಿಟ್ಟೈತದು. ಈಗ ಈ ಹದದೊಳಗನ ನಾವು ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಆಗಲೇ ರುಬ್ಬಿ ಇಟ್ಕೊಂಡಿರುವಂತಹ ಕೆಂಪು ಖಾರನ ಇದಕ್ಕೆ ಸೇರಿಸ್ಕೋಬೇಕು. ಬೆಲ್ಲ ಮತ್ತು ನಾವು ಸಣ್ಣ ಮಾಡಿ ಇಟ್ಕೊಂಡಿರುವಂತಹ menasenkayi ಚೆನ್ನಾಗೆ ಎಲ್ಲನೂ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಕೈ ಬಿಡಲಾರ್ದನ ಒಂದು ಸ್ವಲ್ಪ ಫಾಸ್ಟಾಗಿನ ಚೆನ್ನಾಗೆ ಕಲಿಸ್ಕೋಬೇಕು. ಬೆಲ್ಲ ಖಾರದ ಜೊತೆ ಚೆನ್ನಾಗೆ ಮಿಕ್ಸ್ ಆಗೋವರೆಗೂ ಪಟ ಪಟ ಅಂತ ಇದನ್ನು ಕಲಸ್ಕೊತನೇ ಇರಬೇಕು. ಒಂದು 2 ನಿಮಿಷ ಕಲಸಿದ್ರೆ ಸಾಕು, ಇದು ಈ ಥರ ಚೆನ್ನಾಗೆ ಕುಡ್ಕೊಂಡು ಒಂದು ಹದವಾಗಿ ಚೆನ್ನಾಗೆ ಮಿಕ್ಸ್ ಆಗಿರ್ತೈತಿ. ಇಷ್ಟು ಮಿಕ್ಸ್ ಆದ್ಮ್ಯಾಗೂ ನಾವು ಕೈ ಬಿಡಲಾರ್ದ ಒಂದು 5ರಿಂದ 7 ನಿಮಿಷದವರೆಗೂ menasenkayi ಒಳಗಿರುವಂತಹ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗೆ ಇದನ್ನು ಕುದಿಸ್ಕೋಬೇಕು. ಒಂದು 5ರಿಂದ 7 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಈ ಕೆಂಪು ಖಾರ ಅಥವಾ ರಂಜಕ ರೆಡಿ ಆಗಿಬಿಡ್ತೈತಿ. ನಿಮಗೆ ನೋಡಿದ್ರೇ ಗೊತ್ತಾಗ್ತಿರ್ಬೋದು ಎಷ್ಟು ಚಂದ ಕಲರ್ನು ಬಂದೈತಿ, ಹಂಗೆ ಎಷ್ಟು ಚಂದ ಹದವಾಗಿನೂ ಅದು ಮಿಕ್ಸ್ ಆಗೈತಂತ. ಈಗ ಇದನ್ನು ಒಂದು 5 ನಿಮಿಷ ಕುದಿಸ್ಕೊಳ್ಳೋದಕ್ಕೆ ಬಿಡೋನು. ಆದ್ರೆ ಆಗಾಗ ನಡುವ ಕೈ ಆಡ್ಸ್ಕೊತನೇ ಇರಬೇಕು, ಕೈ ಆಡ್ಸೋದನ್ನು ಬಿಡಬಾರ್ದು. ಹಂಗೆ ಒಂದು ಸ್ವಲ್ಪ ಕೈ ಆಡ್ಸೋದು ಬಿಟ್ಟರೆ ಮೇಲೆ ಹಾರಿದಂಗೆ ಆಗ್ತೈತಿ, ಖಾರ ಸಿಡಿತೈತಿ. ಅದಕ್ಕೆ ಒಂದು ಸ್ವಲ್ಪ ಈ ಥರ ಕೈ ಆಡ್ಸ್ಕೊತ ಸಣ್ಣ ಸಣ್ಣ ಗುಳ್ಳಿ ಬರ್ತಿರ್ತಾವೆ, ಅದನ್ನೆಲ್ಲಾನು ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಕುದಿಸ್ಕೊಂಡ ಈ ಥರ ಕಲರ್ ಚೇಂಜ್ ಆಗಿ ಚೆನ್ನಾಗೆ ಕುದ್ದ ನಿಮ್ಗೆ ಕಲರ್ ಡಿಫ್ರೆನ್ಸು ಗೊತ್ತಾಗ್ತಿರಬಹುದು. ಈ ಒಂದು 5ರಿಂದ 7 ನಿಮಿಷ ಕುದ್ದತ್ತಿದು. ನಿಮ್ಮ ಕಲರ್ ನೋಡಿದ್ರೇ ಗೊತ್ತಾಗ್ತಿರ್ಬೋದು. ಇಷ್ಟ ಆಯ್ತಂದ್ರೆ ಈ ಖಾರ ರೆಡಿ ಆಯ್ತು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ರು. ಆಫ್ ಮಾಡಿ ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ತಂಪಾಗೋದಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಅಂದರೂ ಕಂಪ್ಲೀಟಾಗಿ ಈ ಖಾರ ತಂಪಾಗಬೇಕು. ಈ ಕೆಂಪು ಖಾರ ಮಾಡ್ಕೊಳ್ಳೋದು ಭಾಳನ ಸುಲಭ ಐತಿ. ಹಂಗೆ ಇದು ಹುಳಿ ಹುಳಿಯಾಗಿ ಸ್ವೀಟಾಗಿ ಒಂದು ಸ್ವಲ್ಪ ಬೆಲ್ಲದ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಮೆಣಸಿನ್ಕಾಯಿಗಿಂತ ಸ್ವೀಟಾಗಿಯೂ ಇರ್ತೈತಿ, ಒಂದು ಸ್ವಲ್ಪ ಲೈಟಾಗಿ ಖಾರ ಖಾರನೂ ಇರ್ತೈತಿ. ಹಂಗೆ ನಾವು ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳೋದ್ರಿಂದ ಹುಳಿನೂ ಇರ್ತೈತಿ. ಹಾಗಾಗಿ ಇದು ಭಾಳ ಅಂದ್ರೆ ಭಾಳ ಮಸ್ತಾಗಿರುವಂಥ ಟೇಸ್ಟ್ ಆಗಿರ್ತೈತಿ. ಇದನ್ನು ನಾವು ಚಪಾತಿ ಜೊತೆ, ರೊಟ್ಟಿ ಜೊತೆ, ಬಿಸಿ ಅನ್ನದ ಜೊತೆ ಎಲ್ಲದ್ರ ಜೊತೆನೂ combination ಮಾಡ್ಕೊಂಡು ಚೆನ್ನಾಗೆ ತಿಂದು ಎಂಜಾಯ್ ಮಾಡಬಹುದು. ಈಗ ಇದನ್ನೊಂದು ಅರ್ಧ ಗಂಟೆಗಿಂತ ಒಂದು ಸ್ವಲ್ಪ ಜಾಸ್ತಿನ ಬಿಟ್ಟಿದ್ನಿ. ಈ ಥರ ಕಂಪ್ಲೀಟಾಗಿ ತಂಪಾಗೈತಿ. ತಂಪಾತಿ ಆದ್ಮ್ಯಾಗ ನಾವೀಗ ಆಗಲೇ ನಿಂಬೆಹಣ್ಣನ್ನು ತೊಗೊಂಡಿದ್ವಲ್ಲ, ಅದನ್ನು ಸೇರಿಸಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ನಿಂಬೆಹಣ್ಣು ಎಲ್ಲ ಕಡೆ ಖಾರಕ್ಕೂ ಚೆನ್ನಾಗೆ ಹತ್ತಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಈ ರಂಜಕ ಅಥವಾ ಕೆಂಪು ಖಾರ ರೆಡಿ ಆಯಿತು. ಈ recipe ಸಿಂಪಲ್ಲಾಗಿ ಟೇಸ್ಟಿಯಾಗಿ ಜಾಮದು ಬಳಸೋ ಬದಲು ಈ ಥರ ಮನ್ಯಾಗನ ಕೆಂಪು ಚಟ್ನಿಯನ್ನು ಮಾಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನ ಬ್ರೆಡ್ಡಿಗದು ಹಚ್ಕೊಂಡು ತಿಂದ್ರೂ ಭಾಳ ರುಚಿಯಾಗಿರ್ತೈತಿ. ಹಂಗೆ ಚಪಾತಿ ಜೊತೆಗೂ ರೋಲ್ ಮಾಡ್ಕೊಂಡು ತಿನ್ನಾಕ ಭಾರಿ combination ಇದು. ಈ recipe ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ. ಹಂಗೆ ಇದೇ ಥರ ಹೊಸ ಹೊಸ ರೆಸಿಪಿಗಳು ನೋಡೋದಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಬರುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿರಿ. ಈ recipe ನಿಮ್ಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆಗಿತ್ತು, ನೀವು ಯಾರ ಜೊತೆನೇ ಹಂಚ್ಕೋಬೇಕು ಅನ್ಸಿತ್ತಂದ್ರೆ ಈ ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. Thank you.